ಇನ್ನು ರಥಸಪ್ತಮಿ ಹಿಂದೂ ಕ್ಯಾಲೆಂಡರ್ನಲ್ಲಿ ಮಾಘ ಮಾಸದ ತಿಂಗಳಲ್ಲಿ ಶುಕ್ಲ ಪಕ್ಷದ ಏಳನೇ ದಿನ ಬರುತ್ತೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಾಘ ಭಾನುವಾರ ಬಂದಿರುವಂತದ್ದು ಬಹಳಾನೇ ವಿಶೇಷ. ನಾವು ನಮ್ಮ ಚಾನೆಲ್ನಲ್ಲಿ ಮಾಘ ಪುರಾಣದ ಕಥೆಗಳನ್ನು ಕೂಡ ಹಾಕಿದ್ದೀವಿ, ಖಂಡಿತ ಅದನ್ನು ಕೂಡ ಕೇಳಿ ಪುನೀತರಾಗಿ ಅಂತ ಹೇಳ್ತಾ, ಈ ಹಬ್ಬ ಸೂರ್ಯ ದೇವರಿಗೆ ಅರ್ಪಿತವಾದಂತ ವಿಶೇಷವಾದಂತ ದಿನವಾದ್ರಿಂದ ಈ ದಿವಸ ಸೂರ್ಯ ಜಯಂತಿ, ಮಾಘ ಜಯಂತಿ ಅಥವಾ ಮಾಘ ಸಪ್ತಮಿ ಅಂತಾನೂ ಕೂಡ ಕರೀತಾರೆ. ಈ ಒಂದು ಶುಭ ಮುಹೂರ್ತದಲ್ಲಿ ನಾವು ಅಚಲವಾಗಿರುವಂತ ಸಪ್ತಮಿ ಅಥವಾ ರಥಸಪ್ತಮಿ ಅಂತ ಏನು ಸೂರ್ಯ ಸಪ್ತಮಿ ವ್ರತಗಳಿದೆ, ಅದರಲ್ಲಿ ನಾವು ಆ ಈ ಸಪ್ತಮಿ ಅಂತ ಯಾಕೆ ಬಂತು, ಈ ದಿವಸ ನಾವು ಯಾಕೆ ಉಪವಾಸವನ್ನ ಮಾಡಬೇಕು, ಈ ವ್ರತ ಮಹಿಳೆಯರೇ ಹೆಚ್ಚಾಗಿ ಏಕೆ ಆಚರಣೆ ಮಾಡ್ತಾರೆ, ಮಹಿಳೆಯರು ಸೂರ್ಯನನ್ನ ಮೆಚ್ಚಿಸುವಲ್ಲಿ ಮತ್ತೆ ಶೀಘ್ರವಾದಂತ ಯಶಸ್ಸನ್ನ ಕಾಣ್ತಾರೆ ಅಂತ ಕೂಡ ಒಂದು ನಂಬಿಕೆ ಇದೆ. ಮತ್ತೆ ಈ ದಿವಸ ಉಪವಾಸ ಮಾಡೋದ್ರಿಂದ ಮಹಿಳೆಯರಿಗೆ ಅವ್ರಿಗೆ ಒಂಥರ ಫ್ರೀಡಮ್ ಆಫ್ ಸ್ಪೀಚ್ ಅಥವಾ ಅದೃಷ್ಟ, ಸೌಂದರ್ಯ ನೀಡುವಂತ ವ್ರತ ಅಂತಾನೂ ಕೂಡ ಇದಕ್ಕೆ ಕರೀತಾರೆ. ಹೇಗೆ ಷಷ್ಠಿ ವ್ರತವನ್ನ ಸಪ್ತಮಿಯ ಮೊದಲು ಆಚರಣೆ ಮಾಡಿ, ಅಂದ್ರೆ ಎಲ್ಲಾ ನೀವು ವ್ರತಗಳು ನೋಡಿದ್ರು ಹಿಂದಿನ ದಿವಸದಿಂದಾನೇ ನಾವು ಪ್ರಿಪರೇಷನ್ಸ್ ಮಾಡ್ಬೇಕಾಗತ್ತೆ. ಈ ಮೊದಲು ಶೀತಲ ಷಷ್ಠಿ ಉಪವಾಸ ಮಾಡ್ಬೇಕಂತೆ. ಸ್ತ್ರೀಯರು ಷಷ್ಠಿ ವ್ರತದ ಸಮಯದಲ್ಲಿ ಒಪ್ಪತ್ತು ಮಾತ್ರ ಊಟ ಮಾಡ್ಬೇಕು ಅಂತಂದ್ರೆ ಅದು ಶನಿವಾರ ಇಪ್ಪತ್ತ ನಾಲ್ಕನೇ ತಾರೀಕು. ಈ ಉಪವಾಸವನ್ನ ಮಾಡಿ ಸೂರ್ಯ ದೇವನಿಗೆ ವಿಶೇಷವಾಗಿ ವ್ರತ ಇರ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡು ನಿಯಮಗಳನ್ನ ಕ್ರಮಬದ್ಧವಾಗಿ ಆಚರಣೆ ಮಾಡೋದು ಬಹಳನೇ ಮುಖ್ಯ ಆಗತ್ತೆ. ಇನ್ನು ಇನ್ನು ಸೂರ್ಯ ಸಪ್ತಮಿ ವ್ರತ ಮಾಡುವಂತ ವಿಧಾನ ಹೇಗೆ ಅಂತಂದ್ರೆ, ಈ ದಿನ ಬೆಳಗ್ಗೆ ಬೇಗ ಎದ್ದು ಸೂರ್ಯ ದೇವರನ್ನ ಪೂಜಿಸ್ಬೇಕು. ಹತ್ತಿರದಲ್ಲೇ ನದಿ ಅಥವಾ ಕೊಳ ಇದ್ರೆ ಅಲ್ಲಿ ಹೋಗಿ ಸೂರ್ಯ ದೇವರನ್ನ ಪೂಜಿಸಿ ಸ್ನಾನವನ್ನ ಮಾಡ್ಬೇಕು. ಮಾಘ ಸ್ನಾನಕ್ಕೆ ವಿಶೇಷವಾದಂತ ಫಲಗಳಿವೆ. ಇದ್ರೊಂದಿಗೆ ಉದಯಿಸ್ತಿರುವಂತ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಅರ್ಘ್ಯವನ್ನ ಅರ್ಪಿಸುವಾಗ ಸೂರ್ಯ ಮಂತ್ರವನ್ನ ಅಥವಾ ಗಾಯತ್ರಿ ಮಂತ್ರವನ್ನ ಜಪಿಸ್ಬೇಕಾಗತ್ತೆ. ಇದಾದ ನಂತರ ನದಿಯ ದಡದಲ್ಲಿ ಅಷ್ಟಭುಜಾಕೃತಿಯ ಸೂರ್ಯನ ಮೂರ್ತಿಯನ್ನ ಮಾಡಿ ಅದರ ಮಧ್ಯದಲ್ಲಿ ಶಿವ ಮತ್ತು ಪಾರ್ವತಿಯನ್ನ ಪ್ರತಿಷ್ಠಾಪಿಸಿ ಶಿವ ಮತ್ತು ಪಾರ್ವತಿಯನ್ನ ಪೂಜಿಸುವಂತ ವಾಡಿಕೆ ಕೂಡ ಇದೆ. ಪೂಜೆಯ ನಂತರ ಬ್ರಾಹ್ಮಣರಿಗೆ ದಾನ ಕೂಡ ಮಾಡೋದನ್ನ ಮರಿಬೇಡಿ. ಅದೇ ಸಮಯದಲ್ಲಿ ಸೂರ್ಯ ಮತ್ತು ಶಿವ ಪೂಜೆಯ ನಂತರ ಪಾರ್ವತಿಯನ್ನ ನೀರಿನಲ್ಲಿ, ಅಂದ್ರೆ ಅರಿಶಿಣದಲ್ಲಿ ಮಾಡಿರುವಂತ ಅಥವಾ ಬೊಂಬೆ ಸಿಗತ್ತೆ, ಅದನ್ನ ನೀವು ನೀರಿನಲ್ಲಿ ವಿಸರ್ಜಿಸು ಬಿಟ್ಟು ಆಮೇಲೆ ಮನೆಗೆ ಹಿಂತಿರುಗುವಂತ ವಾಡಿಕೆ ಬಂದು ಉತ್ತರ ಭಾರತದಲ್ಲಿ ಈ ವಾಡಿಕೆ ಬಹಳಷ್ಟು ಇದೆ. ಇನ್ನು ರಥಸಪ್ತಮಿಯ ದಿನ ಸೂರ್ಯದೇವ ತನ್ನ ರಥದ ಮೇಲೆ ಏಳು ಕುದುರೆಗಳೊಂದಿಗೆ ಸವಾರಿ ಮಾಡ್ತಾನೆ ಅಂತ ನಂಬಲಾಗತ್ತೆ. ಅವನು ತನ್ನ ಬೆಳಕಿನಿಂದ ಈ ಸೃಷ್ಟಿಯನ್ನ ಬೆಳಗಿಸ್ತಿದ್ದಾನೆ. ಮತ್ತೆ ಅವನೇ ನಮಗೆ ಪ್ರತ್ಯಕ್ಷ ನಾರಾಯಣ ಅಲ್ವೇ? ಅದಕ್ಕಾಗಿ ಈ ದಿನ ಸೂರ್ಯನನ್ನ ನಾವು ಖಂಡಿತವಾಗ್ಲೂ ಒಂದು ಗ್ರಾಟಿಟ್ಯೂಡ್, ಕೃತಜ್ಞತಾ ಪೂರ್ವಕವಾಗಿ ನಾವು ಪೂಜೆಯನ್ನ ಮಾಡ್ತೀವಿ. ಈ ದಿನ ರಥಸಪ್ತಮಿ ಅಂತಾನೆ ನಾವು ಕರೆಯೋದು. ಈ ದಿನ ತಾಯಂದಿರು ಉಪವಾಸವನ್ನ ಮಾಡಿ ಪೂಜಿಸ್ತಾರೆ ಅಂತ ನಾನು ಆಲ್ರೆಡಿ ಹೇಳ್ದೆ. ಈ ವ್ರತ ಸಂತೋಷ, ಸಮೃದ್ಧಿ, ಆಯಸ್ಸು, ಮುಖ್ಯವಾಗಿ ನಮಗೆ ಹೆಲ್ತ್ is wealth ಅಂತ ಹೇಳೋ ಹಾಗೆ ಆರೋಗ್ಯದ ಒಂದು ಸಂಪತ್ತನ್ನ ಕೂಡ ಆರೋಗ್ಯಕಾರಕನಾದಂತಹ ಸೂರ್ಯನಾರಾಯಣ ಸ್ವಾಮಿ ಖಂಡಿತವಾಗ್ಲೂ ಕರುಣಿಸ್ತಾರೆ. ಇನ್ನು ರಥಸಪ್ತಮಿಯ ವ್ರತಕತೆ. ಇನ್ನು ರಥಸಪ್ತಮಿ ವ್ರತಕತೆ, ಒಮ್ಮೆ ಯುಧಿಷ್ಠಿರ ಭಗವಾನ್ ಶ್ರೀಕೃಷ್ಣನನ್ನ ಕೇಳ್ತಾರಂತೆ, ಕಲಿಯುಗದಲ್ಲಿ ಯಾವ ವ್ರತವನ್ನ ಸ್ತ್ರೀಯಾದವಳು ಆಚರಿಸಿದ್ರೆ ಅದೃಷ್ಟವಂತಳಾಗಬಹುದು ಅಂತ ಕೇಳಿದಂತ ಪ್ರಶ್ನೆಗೆ ಶ್ರೀಕೃಷ್ಣ ಹೇಳ್ತಾರಂತೆ, ಪ್ರಾಚೀನ ಕಾಲದಲ್ಲಿ ಇಂದುಮತಿ ಅಂತ ಒಬ್ಬ ಮಹಿಳೆ ಇದ್ಲು. ಒಮ್ಮೆ ವಸಿಷ್ಠ ಋಷಿಯ ಬಳಿಗೆ ಹೋಗಿ, ಓ ಮುನಿರಾಜ, ನಾನು ಇಲ್ಲಿಯವರೆಗೆ ಯಾವುದೇ ಧಾರ್ಮಿಕ ಕಾರ್ಯವನ್ನು ಮಾಡಿಲ್ಲ, ನಾನು ಮೋಕ್ಷವನ್ನು ಹೇಗೆ ಪಡಿಬಹುದು ಅಂತ ಕೇಳ್ಕೊಳ್ತಾಳಂತೆ. ವೇಶ್ಯೆಯ ಮಾತನ್ನ ಕೇಳಿದಂತ ವಸಿಷ್ಠ ಮುನಿಯು ಹೇಳ್ತಾರಂತೆ, ಸ್ತ್ರೀಯರಿಗೆ ಸ್ವಾತಂತ್ರ್ಯ, ಸೌಭಾಗ್ಯ ಮತ್ತೆ ಸೌಂದರ್ಯವನ್ನ ನೀಡುವ ಅಚಲ ಸಪ್ತಮಿಗಿಂತ ಶ್ರೇಷ್ಠವಾದ ವ್ರತ ಇನ್ನೊಂದಿಲ್ಲ. ಅದೇ ಪ್ರಕಾರವಾಗಿ ಇಂದುಮತಿ ವಸಿಷ್ಠರ ಒಂದು ಉಪದೇಶವನ್ನ ತುಂಬಾ ಭಕ್ತಿ ಶ್ರದ್ಧೆಗಳಿಂದ ಅನುಕರಣೆ ಮಾಡಿ ಉಪವಾಸವನ್ನ ಯಥಾವತ್ತಾಗಿ ಆಚರಣೆ ಮಾಡಿ ಅದರ ಪ್ರಭಾವದಿಂದ ತನ್ನ ದೇಹವನ್ನು ತೊರೆದು ಸ್ವರ್ಗಕ್ಕೆ ಹೋದ್ಲು ಅಂತಾನೂ ಕೂಡ ಉಲ್ಲೇಖ ಇದೆ. ಅಲ್ಲಿ ಅವಳನ್ನ ಎಲ್ಲಾ ಅಪ್ಸರೆಯರು ನಾಯಕಿಯನ್ನಾಗಿ ಮಾಡಲಾಗಿತ್ತಂತೆ. ಈ ವ್ರತ ಕ್ರಮಬದ್ಧವಾಗಿ ಆಚರಣೆ ಮಾಡೋದ್ರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರತ್ತೆ, ಜೊತೆಗೆ ಸಂತೋಷ, ಸೌಂದರ್ಯ ಮತ್ತೆ ಸಮೃದ್ಧಿಯು ಕೂಡ ಪ್ರಾಪ್ತವಾಗತ್ತೆ ಅಂತ ನಂಬಲಾಗಿದೆ. ಇನ್ನು ಸ್ನಾನ ಮಾಡುವಾಗ ನಾವು ಏಳು ಎಕ್ಕದೆಲೆಗಳನ್ನ ಏಕೆ ಇಟ್ಕೊಳ್ತೀವಿ? ಆ ಎಕ್ಕದೆಲೆ ಇಟ್ಕೊಂಡು ಸ್ನಾನ ಮಾಡುವಾಗ ಯಾವ ಮಂತ್ರವನ್ನ ಹೇಳ್ತೀವಿ, ಆ ಮಂತ್ರದ ಅರ್ಥ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರಾಚೀನ ಕಾಲದಿಂದಲೂ ನಮ್ಮ ವೈದಿಕ ಧರ್ಮದಲ್ಲಿ ಆದಿತ್ಯನಿಗೆ ಅತ್ಯಂತವಾದಂತ ಪ್ರಾಮುಖ್ಯವಾದಂತ ಸ್ಥಾನವಿದೆ. ಆತನ ಆರಾಧನೆಯಿಂದಲೇ ಸೌರ ಪಂಥ ಹುಟ್ಟಿದ್ದು. ಕಾಲಗಣನೆಯಲ್ಲಿ ಸೌರಮಾನ ಎಣಿಕೆ ಇಂದಿಗೂ ಕೂಡ ಇದೆ. ಇನ್ನು ನಾವು ಪ್ರತಿದಿನ ಪಠಿಸುವಂತ ಗಾಯತ್ರಿ ಮಂತ್ರ ಏನಿದೆ, ಓಂ ಭೂರ್ಭುವಸ್ವಃ ಅನ್ನೋ ಮಂತ್ರ ಅದರಲ್ಲಿ ಗಾಯತ್ರಿ ಮಂತ್ರದಲ್ಲಿ ಪ್ರತಿಯೊಂದು ಶಬ್ದ ಕೂಡ ಸೂರ್ಯ ದೇವನ ಒಂದು ಸಾಮರ್ಥ್ಯವನ್ನ ಕೊಂಡಾಡ್ತಾನೆ ಇರುತ್ತೆ. ಎಕ್ಕದೆಲೆಯ ಸ್ನಾನ ಮಾಡಿದ್ರೆ ರಥಸಪ್ತಮಿ ದಿವಸ ತುಂಬಾನೇ ಶ್ರೇಷ್ಠ. ಎಕ್ಕದೆಲೆಯ ಸ್ನಾನ ಸೂರ್ಯನ ಕಿರಣಗಳಲ್ಲಿನ ಸತ್ವಗಳನ್ನ ಹೀರಿಕೊಂಡಿರುತ್ತೆ. ಅರ್ಕದೆಲೆ ಅಥವಾ ಎಕ್ಕದೆಲೆ ಅಂತಾನು ಅದನ್ನ ಕರೀತಾರೆ. ಈ ಎಲೆಗಳನ್ನ ತಲೆ, ಭುಜ, ಕತ್ತು, ಕಂಕುಳು, ತೊಡೆ, ಪಾದಗಳು ಇದರ ಮೇಲೆ ಇರಿಸಿ ಸ್ನಾನ ಮಾಡೋದ್ರಿಂದ ರಥಸಪ್ತಮಿಯ ಒಂದು ಪೂರ್ಣವಾದಂತ ಆರೋಗ್ಯದಾಯಕವಾದಂತ ಲಾಭಗಳು ಲಭಿಸುತ್ತೆ. ಇದು ಒಂದು ವಿಶೇಷ ಅಂತಾನೂ ಕೂಡ ಹೇಳ್ಬೋದು. ಎಕ್ಕದ ಎಲೆಗಳಿಗೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ, ರೋಗಗಳನ್ನ ನಿವಾರಿಸುವಂತ ಸಾಮರ್ಥ್ಯ ಇದೆ. ರಥಸಪ್ತಮಿ ಸ್ನಾನಕಾಲ ಶ್ಲೋಕ. ಯದಾ ಜನ್ಮ ಕೃತಂ ಪಾಪಂ ಮಯಾ ಜನ್ಮಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರೀ ಹಂತು ಸಪ್ತಮಿ. ಏತಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಯಜಂ ಯಚ್ಚ ಜ್ಞಾತಾಜ್ಞಾತೆ ಚಯೇ ಪುನಃ. ಇತಿ ಸಪ್ತವಿಧಂ ಪಾಪಂ ಸನ್ಮಾನೆ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂದರ ಶ್ವೇತಾರ್ಕ ಪರ್ಣಮಾದಾಯ ಸಪ್ತಮಿ ರಥ ಸಪ್ತಮಿ. ಇದಾದ ನಂತರ ಅರ್ಘ್ಯವನ್ನ ಕೊಡ್ಬೇಕಾಗತ್ತೆ. ಅರ್ಘ್ಯ ಶ್ಲೋಕ ಈ ತರ ಇದೆ. ಸಪ್ತ ಸಪ್ತಿ ವಹ ಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರಃ. ಇನ್ನೂ ಒಂದು ಕೂಡ ರಥಸಪ್ತಮಿಗೆ ಸಂಬಂಧಪಟ್ಟಂತ ಸ್ನಾನದ ಮಂತ್ರ ಇದೆ. ಅರ್ಕ ಪತ್ರಗಳಿಂದ ಸ್ನಾನವನ್ನು ಮಾಡ್ತೀವಿ. ಅರ್ಕಪತ್ರಗಳು ಅಂತಂದ್ರೆ ಎಕ್ಕದೆಲೆ, ಅಂದ್ರೆ ಬಿಳಿ ಎಕ್ಕದೆಲೆ ಏನ್ ಬರುತ್ತೆ ಅದನ್ನ ಏಳನ್ನ ಹಿಂದಿನ ದಿವಸಾನೇ ತಗೊಂಡ್ ಬಂದಿಟ್ಟು ಅದನ್ನ ಶುಚಿಯಾಗಿ ತೊಳೆದು ಒಣಗಿಸಿ ಅದಾದ ನಂತರ ನಾವು ಏಳು ಎಲೆಗಳನ್ನ ನಮ್ಮ ಮೈ ಮೇಲೆ ಇಟ್ಕೊಂಡು ಸ್ನಾನ ಮಾಡುವಾಗ ಯಾವುದನ್ನ ಚಿಂತನೆ ಮಾಡಬೇಕು, ಅದರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಅಂತ ಈ ಒಂದು ಮಂತ್ರದಲ್ಲಿ ಇದೆ. ಯದ್ಯ ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರೀ ಹಂತು ಸಪ್ತಮಿ. ಈ ಒಂದು ಮಂತ್ರದ ಅರ್ಥ, ನನ್ನಿಂದ ಏಳು ಜನ್ಮಗಳಲ್ಲಿ ಯಾವ ಯಾವ ಪಾಪಗಳು ಮಾಡಲ್ಪಟ್ಟಿರುವುದೋ ಅವುಗಳನ್ನ ನನ್ನ ರೋಗವನ್ನು ಶೋಕವನ್ನು ಈ ಜ್ಞಾನ ನೀಡುವ ಮಕರ ಮಾಸ ಅಂತಂದ್ರೆ ರವಿ ಸಂಚಾರ ಮಾಡ್ತಿರ್ತಾರಲ್ಲ ಮಕರ ರಾಶಿಯಲ್ಲಿ, ಅದನ್ನ ಮಕರ ಮಾಸ ಅಂತೀವಿ. ಆ ಒಂದು ಸಪ್ತಮಿಯು ಪರಿಹರಿಸ್ಲಿ ಅಂತ ಪ್ರಾರ್ಥನೆ ಮಾಡೋದು. ಮುಂದೆ ಸಪ್ತ ಸಪ್ತಿ ಪ್ರಿಯೇ ದೇವಿ ಸಪ್ತಲೋಕ ಸುಪೂಜಿತೆ ಸಪ್ತ ಜನ್ಮಾರ್ಜಿತಂ ಪಾಪಂ ಹರ ಸಪ್ತಮಿ ಸತ್ವರಂ. ಏಳು ಕುದುರೆಗಳನ್ನ ಮೆಚ್ಚುವವಳೆ, ಏಳು ಲೋಕಗಳಲ್ಲಿ ಬಹಳವಾಗಿ ಪೂಜಿತವಾದವಳೆ, ರಥಸಪ್ತಮಿ ದೇವಿಯೇ, ನನ್ನ ಏಳು ಜನ್ಮಗಳ ಪಾಪಗಳನ್ನು ಪರಿಹರಿಸು. ನವಮಿ ಸಪ್ತಮಿ ದೇವಿ ತ್ವಾಂ ಸಪ್ತಲೋಕೈಕ ಮಾತರಂ ಸಪ್ತಾರ್ಕಾಪತ್ರ ಸ್ನಾನೇನ ಮಮ ಪಾಪಂ ವ್ಯಪೋಹರಯ ವ್ಯಪೋಹಯ. ಅಮ್ಮ ಸಪ್ತಮಿ, ಏಳು ಲೋಕಗಳಿಗೆ ಮುಖ್ಯ ತಾಯಿಯಾದ ನಿನ್ನನ್ನು ನಾನು ನಮಸ್ಕರಿಸುತ್ತಿದ್ದೇನೆ. ಈ ಏಳು ಅರ್ಕಪತ್ರಗಳ ಸ್ನಾನದಿಂದ ನನ್ನ ಪಾಪವನ್ನು ಪರಿಹರಿಸು. ಏತಜ್ಜನ್ಮ ಕೃತ ಪಾಪಂ ಯಚ್ಚ ಜನ್ಮಾಂತರಾಜಿತಂ ಮನೋವಾಕ್ಯಜಂ ಯಚ್ಚ ಜ್ಞಾತಾಜ್ಞಾತೇ ಚಯೇ ಪುನಃ. ನಾನು ಈ ಜನ್ಮದಲ್ಲಿ ಮಾಡಿದ, ಜನ್ಮಾಂತರಗಳಲ್ಲಿ ಮಾಡಿದ ಮನಸ್ಸು, ಮಾತು ಹಾಗೂ ದೇಹದಿಂದ ಉಂಟಾದ, ತಿಳಿದೋ ತಿಳಿದೆಯೋ ಉಂಟಾದ ಪಾಪಗಳನ್ನ ನೀನು ಪರಿಹರಿಸು ಅಂತ ಕೇಳ್ಕೊಳ್ಳುವಂತ ಮಂತ್ರನೇ ಈ ಒಂದು ರಥಸಪ್ತಮಿಯ ಸ್ನಾನದ ಮಂತ್ರ. ಇನ್ನು ಸ್ನಾನದ ನಂತರ ವಿಶೇಷವಾಗಿ ಸೂರ್ಯನಿಗೆ ಅರ್ಘ್ಯವನ್ನ ಕೊಡೋದಕ್ಕೆ ನೀವು ತಾಮ್ರದ ಪಾತ್ರೆಯನ್ನ ಅಥವಾ ಬೆಳ್ಳಿ ಹಿತ್ತಾಳೆ ಪಾತ್ರೆಯನ್ನ, ವಿಶೇಷವಾಗಿ ತಾಮ್ರ ರವಿ ಗ್ರಹಕ್ಕೆ ಲೋಹವಾಗಿರೋದ್ರಿಂದ ನೀವು ಅದನ್ನ ಉಪಯೋಗಿಸಿದ್ರೆ ತುಂಬಾನೇ ಶ್ರೇಷ್ಠ. ಸೂರ್ಯದೇವನಿಗೆ ಅರ್ಘ್ಯವನ್ನ ಕೊಡೋದಕ್ಕೆ ಮುಂಚೆ ನೀವು ಗಣೇಶನಿಗೆ ಕೊಡ್ಬೇಕಾಗತ್ತೆ. ಅದಕ್ಕೆ ಈ ರೀತಿಯಾಗಿ ಹೇಳ್ಕೊಳ್ಬೇಕು. ವಿನಾಯಕ ನಮಸ್ತುಭ್ಯಂ ಭಕ್ತಾಭೀಷ್ಟ ಪ್ರದಾಯಕ ಗೃಹಾಣರ್ಘ್ಯಂ ಮಯಾ ದತ್ತಂ ನಿರ್ವಿಘ್ನಂ ಕುರು ಸರ್ವದಾ. ವಿನಾಯಕಾಯ ನಮಃ ಇದಮರ್ಘ್ಯಂ, ಏಕದಂತಾಯ ನಮಃ ಇದಮರ್ಘ್ಯಂ, ಲಂಬೋದರಾಯ ನಮಃ ಇದಮರ್ಘ್ಯಂ ಅಂತ ಹೇಳಿ ನೀವು ಫಸ್ಟು ವಿನಾಯಕನಿಗೆ ನೀವು ಅರ್ಘ್ಯವನ್ನ ಕೊಡ್ಬೇಕಾಗತ್ತೆ. ಅದಾದ ನಂತರ ವಿನಾತಾತ ನಯೋ ದೇವ ಅರುಣೋ ಮೇ ಪ್ರಸೀದತು ಅರುಣಾಯ ನಮಃ. ಅರುಣ ಅಂತಂದ್ರೆ ಸೂರ್ಯ, ಅವರಿಗೆ ನಮಸ್ಕಾರವನ್ನು ಮಾಡ್ತಾ ಇದಮರ್ಘ್ಯಂ ಅಂತಂದ್ರೆ ನಾನು ನಿನಗೆ ಅರ್ಘ್ಯವನ್ನ ಸಮರ್ಪಣೆ ಮಾಡ್ತಿದ್ದೀನಿ ಅಂತ ಹೇಳಿ, ಇದು ಒಂದು ಅಫರ್ಮೇಶನ್ ತರ, ನಾನು ಇದನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಅರ್ಘ್ಯವನ್ನ ಸಮರ್ಪಣೆ ಮಾಡ್ಬೇಕು. ವೈನತೇಯಾಯ ನಮಃ ಇದಮರ್ಘ್ಯಂ, ಅನೂರವೇ ನಮಃ ಇದಮರ್ಘ್ಯಂ, ಯೇಹಿ ಸೂರ್ಯ ಸಹಸ್ರಾಂಶೋ ತೇಜೋ ರಾಶೇ ಜಗತ್ಪತೆ ಅನಕಂಪಯ ಮಾಂ ದೇವ ಗೃಹಾಣರ್ಘ್ಯಂ ನಮೋಸ್ತುತೆ. ಹ್ರಾಂ ಇತ್ಯಾದಿ ಮಿತ್ರರವಿ ಸೂರ್ಯ ಭಾನು ಖಗ ಪೂಷ ಹಿರಣ್ಯಗರ್ಭ ಮರೀಚ ದಿತ್ಯ ಮರೀಚ ಆದಿತ್ಯ ಸವಿತೃ ಭಾಸ್ಕರ ಇತ್ಯಾದಿ ಈ ಒಂದು ದ್ವಾದಶ ನಾಮಗಳು ಏನಿದೆ ಅದನ್ನ ನೀವು ಹೇಳ್ಕೊಂಡು ದ್ವಾದಶ ನಾಮಾಭಿಹಿ ಅನುಲೋಮ ವಿಲೋಮೇನ ಅರ್ಘ್ಯ ಪ್ರದಾನಾನಿ ಕುರ್ಯಾತ್. ಅನುಲೋಮ ವಿಲೋಮ ಅಂತಂದ್ರೆ ಪ್ರಾಣಾಯಾಮವನ್ನ ಮಾಡಿ ಸಂಕಲ್ಪ ಪೂರಿತವಾಗಿ ನೀವು ಸೂರ್ಯನಾರಾಯಣ ಸ್ವಾಮಿಗೆ ನಾನು ದ್ವಾದಶ ನಾಮಗಳನ್ನ ಹೇಳ್ತಾ ನಾನು ಇದಮರ್ಘ್ಯಂ, ಅವರು ಒಂದು ಹೆಸರು ಹೇಳೋದು ಮಿತ್ರಾಯ ನಮಃ ಇದಮರ್ಘ್ಯಂ, ರವಯೇ ನಮಃ ಇದಮರ್ಘ್ಯಂ, ಭಾನುವೇ ನಮಃ ಇದಮರ್ಘ್ಯಂ, ಮರೀಚಯೇ ನಮಃ ಇದಮರ್ಘ್ಯಂ. ಇದು ಸಿಂಪಲ್ ಮೆಥಡ್ ಅಲ್ಲಿ ಹನ್ನೆರಡು ನಾಮಗಳನ್ನ ಹೇಳ್ತಾನೂ ಕೂಡ ನೀವು ಸಂಕಲ್ಪ ಪೂರಿತವಾಗಿ ಪ್ರಾಣಾಯಾಮವನ್ನ ಮಾಡ್ತಾ ನೀವು ಮಾಡಬೇಕು ಅಂತ ನಮ್ಮ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದಾದ ನಂತರ ನೀವು ದೇವತೆಗೆ ಹಾಡು ಬಂದ್ರೆ ಹಾಡು ಹೇಳ್ಬೋದು. ಆ ಆಮೇಲೆ ನೀವೇನೇ ಸೇವೆ ಮಾಡ್ಬೇಕು ಅಂತಿದ್ರೆ ಸಾಮಾನ್ಯವಾಗಿ ನಾವು ಬೇರೆ ಎಲ್ಲಾ ದೇವತೆಗಳಿಗೆ ಯಾವ ರೀತಿ ಆ ಪೂಜೆ ಉಪಚಾರಗಳನ್ನ ಮಾಡ್ತೀವಿ ಅದನ್ನ ಮಾಡಿ ನೀವು ಒಂದು ರಥವನ್ನ ರಂಗೋಲಿಯಲ್ಲಿ ಬರೆದು ಅದರಲ್ಲಿ ಸೂರ್ಯನಾರಾಯಣನ ಒಂದು ಪ್ರತಿಮೆಯನ್ನು ಅಥವಾ ರಂಗೋಲಿಯನ್ನ ಮಾಡಿ ಅದಕ್ಕೆ ಆಚೆ ಕಡೆ ಅಂತಂದ್ರೆ ಸೂರ್ಯನ ಬೆಳಕು ಬೀಳೋ ಜಾಗದಲ್ಲಿ ನೀವು ಮಾಡಿರುವಂತ ನೈವೇದ್ಯ ಪದಾರ್ಥಗಳನ್ನ ದೇವರಿಗೆ ಅರ್ಪಣ ಮಾಡಿ ಅದಾದ್ಮೇಲೆ ನೀವು ಈ ಎಲ್ಲಾ ಪೂಜೆ ಉಪಚಾರಗಳನ್ನ ಸ್ವೀಕರಿಸು ತಂದೆ ಅಂತ ಹೇಳಿ ಅದಾದ ನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಬೇಕಾಗುತ್ತೆ. ಈ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಾಗ್ಲೂ ಕೂಡ ಈ ಹನ್ನೆರಡು ನಾಮಗಳು ಏನಿದೆ ಅದನ್ನ ಹೇಳ್ತಾ ಒಂದೊಂದೇ ಸೂರ್ಯ ನಮಸ್ಕಾರ ಮಾಡಿ ನಿನಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಆ ಸಂಕಲ್ಪ ಪೂರಿತವಾಗಿ ಮಾಡಿದ್ರೆ ತುಂಬಾನೇ ವಿಶೇಷವಾದಂತ ಫಲಗಳು ಸಿಗತ್ತೆ. ಇದೆಲ್ಲ ಆದ್ಮೇಲೆ ನೀವು ಹೀಗೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಅನೇನ ಭಗವಾನ್ ತತ್ಸರ್ವಂ ಶ್ರೀ ಛಾಯಾ ಸಂಜ್ಞಾ ಸಮೇತ. ಛಾಯಾ ಮತ್ತೆ ಸಂಜ್ಞಾ ಅನ್ನೋರು ಸೂರ್ಯನಾರಾಯಣನ ಪತ್ನಿಯರು, ಹಾಗಾಗಿ ಅವರ ಒಂದು ಹೆಸರನ್ನ ಕೂಡ ನಾವು ಇಲ್ಲಿ ಜ್ಞಾಪಿಸ್ಕೊಳ್ಬೇಕಾಗತ್ತೆ. ತತ್ಸರ್ವಂ ಶ್ರೀ ಛಾಯಾ ಸಂಜ್ಞಾ ಸಮೇತ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವತಾ ಸುಪ್ರೀತೋ ವರಧೋ ಭವಂತು ಅಂತ ಹೇಳಿ ನಮಸ್ಕಾರವನ್ನ ಮಾಡ್ಬೇಕಾಗತ್ತೆ. ಎಲ್ಲವನ್ನ ಸೂರ್ಯನಾರಾಯಣನ ಒಂದು ಸ್ವಾಮಿಯ ಪಾದಗಳಲ್ಲಿ ನಾವು ಸಮರ್ಪಣೆ ಮಾಡ್ತಾ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗೆ ಮತ್ತೆ ಇನ್ನು ಜ್ಯೋತಿಷ್ಯ ರೀತಿಯ ಸೂರ್ಯನ ವಕ್ರದೃಷ್ಟಿ ಇದ್ರೆ ಅಥವಾ ಕ್ರೂರ ದೃಷ್ಟಿ, ಕ್ರೂರ ಫಲ ಅಥವಾ ಗೋಚಾರದಲ್ಲಿ ನಮಗೆ ತೊಂದರೆಗೆ ಪರಿಹಾರ ಬೇಕು ಅಂತ ಹೇಳೋರು ಪ್ರತಿ ಭಾನುವಾರ ಅಥವಾ ಶುಕ್ಲ ಪಕ್ಷದಲ್ಲಿ ಬರುವಂತ ಮೊದಲು ಬರುವ ಭಾನುವಾರ ಅಂತಂದ್ರೆ ಈಗ ರಥಸಪ್ತಮಿ ಬರ್ತಾ ಇದೆಯಲ್ಲ, ಮುಂದಿನ ವಾರ ಕೂಡ ನೀವು ಮಾಡ್ಬೋದು. ಮಾಘ ಭಾನುವಾರಗಳು ವಿಶೇಷನ ಸೂರ್ಯನ ಆರಾಧನೆಗೆ ತುಂಬಾನೇ ಶ್ರೇಷ್ಠವಾದಂಥದ್ದು. ಯಾಕಂದ್ರೆ ಮಕರ ರಾಶಿಯಲ್ಲಿ ಸಂಚಾರ ಮಾಡುವಂತ ಸೂರ್ಯದೇವ ಎಲ್ಲ ಸನ್ಮಂಗಳನ್ನ ಉಂಟು ಮಾಡ್ತಾರೆ. ಹಾಗಾಗಿ ಬರುವಂತ ಭಾನುವಾರ ಹನ್ನೆರಡರಿಂದ ಮೂವತ್ತು ವಾರಗಳು ಬೆಳಗ್ಗೆ ಸ್ನಾನದ ನಂತರ ನೀವು ಕೆಂಪು ವಸ್ತ್ರವನ್ನ ಧರಿಸಿ, ಕೆಂಪು ಚಂದನವನ್ನ ಹಣೆಯಲ್ಲಿ ಧರಿಸಿ, ಮೇಲಿನ ಮಂತ್ರಗಳು ನಾನು ಆಲ್ರೆಡಿ ಅದನ್ನ ಹೇಳಿದ್ದೆ, ನಾನು ಇನ್ನೊಂದು ಬಾರಿ ಕೂಡ ಈ ಸಂಚಿಕೆಯಲ್ಲೂ ತಿಳಿಸ್ಕೊಡ್ತೀನಿ. ಬೀಜಾಕ್ಷರಿ ಮಂತ್ರಗಳನ್ನ ಕನಿಷ್ಠ ನೂರ ಎಂಟು ಸಲ ಪೂರ್ವಾಭಿಮುಖವಾಗಿ ಅಂತಂದ್ರೆ ಈಸ್ಟ್ ಫೇಸಿಂಗ್ ನಲ್ಲಿ ಕುಳಿತುಕೊಂಡು ಪಠಿಸ್ಬೇಕು. ದೇವಾಲಯಕ್ಕೆ ತೆರಳಿ ನವಗ್ರಹಗಳಿಗೆ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ಎರಡು ಪ್ರದಕ್ಷಿಣೆಯನ್ನ ಮಾಡಿ ಗೋಧಿಯನ್ನ ದಕ್ಷಿಣೆ ಸಹಿತ ದಾನ ಮಾಡಬೇಕು. ಅದರಿಂದನೂ ಕೂಡ ಸೂರ್ಯನಾರಾಯಣನ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ತೀರ. ಆದ್ರೆ ಇತರ ಸೂರ್ಯನ ಕಾರಕವಾದಂತಹ ವಸ್ತುಗಳನ್ನ ದಾನ ಮಾಡಬಹುದು. ಇದು ಬ್ರಾಹ್ಮಣರಿಗೆ ಅಥವಾ ಪೂಜಾರಿಗೆ ಅಥವಾ ಒಬ್ಬ ಸತ್ಪಾತ್ರರಿಗೆ, ನಿಮ್ಗೆ ಇವರಿಗೆ ಕೊಟ್ರೆ ನಮ್ಗೆ ಒಳ್ಳೇದಾಗಿ ಹಾರೈಸ್ತಾರೆ ಅಥವಾ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಅನ್ನಿಸೋರ್ಗೂ ಕೂಡ ನೀವು ದಾನವನ್ನ ಮಾಡ್ಬೇಕು. ಕೆಲವೊಬ್ಬರಿಗೆ ನಾವು ದಾನವನ್ನ ಕೊಡ್ತೀವಿ, ಅದನ್ನ ಎಲ್ಲೋ ಮೂಲೆಯಲ್ಲಿ ಇಟ್ಬಿಟ್ಟು ಅದಕ್ಕೆ ಹುಳ ಬರ್ಸಿ ಅದನ್ನ ತೆಗೆದು ಆಚೆ ಬಿಸಾಕ್ತಾರೆ. ಆಗ್ಲೂ ಕೂಡ ಯಾವುದೋ ಕೀಟಗಳು ತಿನ್ನುತ್ತೆ, ನಾನಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಾವು ಯಾರಿಗಾದ್ರೂ ದಾನವನ್ನ ಕೊಟ್ರೆ ಆ ದಾನವನ್ನ ಸ್ವೀಕಾರ ಮಾಡುವಂತ ಒಂದು ಮನೋಭಾವನೆ ಇದೆ ಅಲ್ಲ, ಅದು ಬಹಳನೇ ಮುಖ್ಯವಾಗತ್ತೆ. ಅದರಿಂದ ನೀವು ಯಾಕಂದ್ರೆ ಆ ಅಪೇಕ್ಷೆಗಳಿಂದಾನೇ ನೀವು ನೀವು ಹೋಗಿ ದಾನವನ್ನ ಕೊಟ್ಟಿರ್ತೀರಾ, ಹಾಗಾಗಿ ಸತ್ಪಾತ್ರರಿಗೆ ಕೊಡಿ. ಮಂತ್ರಗಳು ಹೀಗಿವೆ: ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಗ್ನಂ ಪ್ರಣತೋಸ್ಮಿ ದಿವಾಕರಂ. ಇದನ್ನ ನೂರ ಎಂಟು ಸತಿ ಹೇಳ್ಬೋದು. ಇಲ್ಲ ಅಂತಂದ್ರೆ ಓಂ ಹ್ರಾಂ ಹ್ರೀಂ ಹ್ರೌಂ ನಮಃ ಶ್ರೀ ಸೂರ್ಯಾಯ ನಮಃ. ಇದು ಬೀಜಾಕ್ಷರ, ತುಂಬಾನೇ ಪವರ್ಫುಲ್ಲು. ಇದನ್ನ ನೀವು ಪ್ರಾಣಾಯಾಮ ಕೂಡ ಈ ಒಂದು ಬೀಜಾಕ್ಷರಗಳಿಂದ ಮಾಡ್ಕೊಳ್ಬಹುದು. ಸೂರ್ಯನ ಕಿರಣಗಳು ನಿಮ್ಮ ಮೇಲೆ ಬೀಳ್ತಿರೋ ಹಾಗೆ ಆದಿತ್ಯ ಹೃದಯದ ಒಂದು ಪಾರಾಯಣವನ್ನ ಕೂಡ ನೀವು ಸೂರ್ಯನ ರಶ್ಮಿಗಳು ನಿಮ್ಮ ಮೇಲೆ ಬೀಳ್ತಿರುವಾಗ ನೀವು ಒಂದು ಆಸನವನ್ನ ಹಾಕೊಂಡು ಅರ್ಘ್ಯವನ್ನ ಕೊಟ್ಟು ತದಾದ ನಂತರ ನೀವು ಆದಿತ್ಯ ಹೃದಯ ಸ್ತೋತ್ರದ ಪಾರಾಯಣ ಮಾಡಿದ್ರು ಕೂಡ ಸೂರ್ಯದೇವನ ಒಂದು ಅನುಗ್ರಹ ಆಗತ್ತೆ. ಅಷ್ಟೇ ಅಲ್ಲ, ಸೂರ್ಯ ನಮಸ್ಕಾರ ಮಾಡಬಹುದು. ಈ ಒಂದು ಮಂತ್ರಗಳನ್ನ ಹೇಳ್ತಾ ಆಗ್ಲೇನು ನಾನು ತಿಳಿಸ್ಕೊಟ್ಟೆ. ದ್ವಾದಶ ನಾಮ ಏನಿದೆ ಸೂರ್ಯನಿಗೆ ಅದನ್ನ ಹೇಳ್ಕೊಂಡು ನೀವು ನಮಸ್ಕಾರ ಮಾಡಬಹುದು. ಮತ್ತೆ ಶಿವನಿಗೆ ಕೂಡ ಭಾನುವಾರಗಳಲ್ಲಿ ವಿಶೇಷವಾಗಿ ರುದ್ರಾಭಿಷೇಕವನ್ನ ಮಾಡಿದ್ರೆ ಗೋಧಿಯಿಂದ ಮಾಡಿದಂತ ಆ ತಿಂಡಿಯನ್ನ ಅಂದ್ರೆ ಸಿಹಿ ತಿಂಡಿಯನ್ನ ನೈವೇದ್ಯ ಮಾಡಿದ್ರು ಕೂಡ ನಿಮ್ಗೆ ವಿಶೇಷವಾದಂತ ಸೂರ್ಯನಾರಾಯಣನ ಅನುಗ್ರಹ ಆಗತ್ತೆ. ಪ್ರತಿ ಭಾನುವಾರ ಸೂರ್ಯ ಮಂತ್ರವನ್ನ ನೂರ ಎಂಟು ಸಲ ಜಪಿಸಿ, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಿ, ಸೂರ್ಯನಿಗೆ ಪೂಜಿಸಿ, ನವಗ್ರಹಗಳಿಗೆ ಎರಡು ಪ್ರದಕ್ಷಿಣೆಯನ್ನ ಮಾಡಿ, ಗೋಧಿ, ಕೆಂಪು ತಾವರೆ, ಕೆಂಪು ಬಟ್ಟೆಯನ್ನ ತಾಂಬೂಲ ದಕ್ಷಿಣೆ ಸಹಿತ ದಾನ ಮಾಡಿ, ಸೂರ್ಯನಿಗೆ ಕೂಡ ಸಂಬಂಧಪಟ್ಟಂತೆ ಹೋಮವನ್ನ ಭಾನುವಾರಗಳಲ್ಲಿ ಮಾಡು. ಇಷ್ಟೆಲ್ಲ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಸೂರ್ಯದೇವನ ಒಂದು ಅನುಗ್ರಹ ಆಗೇ ತೀರತ್ತೆ. ಎಲ್ಲರಿಗೂ ಶುಭವಾಗ್ಲಿ. ಮತ್ತೊಮ್ಮೆ ಸಪ್ತಮ ಸಪ್ತಮಾಧಿಪತಿ ಸಪ್ತಮ ಕಾರಕವನ್ನ ಸೂರ್ಯ ಪೀಡಿಸಿದ್ರೆ ಕಳತ್ರನಾಶ ಆಗತ್ತೆ. ಆಗ ಸಪ್ತಮಾಧಿಪತಿ ಅಥವಾ ಕಾರಕನ ರತ್ನ ಧರಿಸಿ. ಅಂತಂದ್ರೆ ಏಳನೇ ಮನೆಯನ್ನ ಸೂರ್ಯದೇವ ವೀಕ್ಷಿಸಿದ್ರೆ ಅಥವಾ ಏಳನೇ ಮನೆಯಲ್ಲಿ ಸೂರ್ಯ ಇದ್ರೆ ಆ ಮದುವೆ ಆದ ನಂತರ ಸ್ವಲ್ಪ ವೈಷಮ್ಯ ಬರೋದು, ಆ ಒಂದು ಹೊಂದಾಣಿಕೆ ಇಲ್ಲದೆ ಇರುವಂತದ್ದು ಆಗತ್ತೆ. ಅದಕ್ಕೆ ನಿಮ್ಮ ಜಾತಕವನ್ನ ನೀವು ಪರಿಶೀಲನೆ ಮಾಡಿಸ್ಕೊಂಡು ನಿಮಗೆ ಆ ಮಾಣಿಕ್ಯ ರತ್ನವನ್ನ ಧರಿಸ್ಬೋದು ಅಂತಾದ್ರೆ ಖಂಡಿತವಾಗ್ಲೂ ಧರಿಸಿ. ಮಾಘ ಭಾನುವಾರಗಳು ವಿಶೇಷವಾಗಿ ಸೂರ್ಯದೇವನಿಗೆ ನೀವು ಅರ್ಘ್ಯವನ್ನ ಕೊಟ್ಟು ನಮಸ್ಕಾರ ಮಾಡಿ ಗೋಧಿ ದಾನವನ್ನ ಮಾಡಿ ವಿಶೇಷವಾದಂತಹ ಫಲಗಳು ನಿಮಗೆ ಸೂರ್ಯನಾರಾಯಣ ಕರುಣಿಸ್ಲಿ ಅಂತ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ Shree Nirnaya ಮೇಲಿರ್ಲಿ. ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ನಮಸ್ತೆ.